Shivamogga ದ ಮೆಗ್ಗಾನ್ ಆಸ್ಪತ್ರೆಗೆ ಶಾಸಕ S.N Channabasappa ದಿಢೀರ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಈ ವೇಳೆ ಸಿಬ್ಬಂದಿಯನ್ನ ಅವರು ತರಾಟೆಗೆ ತೆಗೆದುಕೊಂಡ್ರು. ಬಿಪಿಎಲ್ ಕಾರ್ಡುದಾರರಿಗೆ ಉಚಿತ ಚಿಕಿತ್ಸೆ ನೀಡಬೇಕಾಗಿರೋದು ಆಸ್ಪತ್ರೆ ಕರ್ತವ್ಯವಾಗಿದ್ದು, ಆದರೆ ಹಣ ಪಡಿತಾ ಇರುವ ಸಂಗತಿ ಗಮನಕ್ಕೆ ಬಂದಿದ್ದು, ಈ ಕುರಿತು ಹಣ ಪಡೆಯುತ್ತಿರುವವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳುವುದಾಗಿ ಎಚ್ಚರಿಸಿದರು. ಬಿಪಿಎಲ್ ಕಾರ್ಡುದಾರರಿಗೆ ಚಿಕಿತ್ಸೆ ನೀಡುವಲ್ಲಿ ಆಗ್ತಾ ಇರುವಂತಹ ವಿಳಂಬ ಮತ್ತು ಸಮಸ್ಯೆಗಳ ಕುರಿತು ಅಧಿಕಾರಿಗಳಿಗೆ ಕಟ್ಟುನಿಟ್ಟಾಗಿ ಎಚ್ಚರಿಸಿದರು. ಆಸ್ಪತ್ರೆಯ ಕೌಂಟರ್ನಲ್ಲಿ ಆಗ್ತಾ ಇರುವ ಸಮಸ್ಯೆಗಳನ್ನ ಬಗೆಹರಿಸುವಂತೆ ನಿರ್ದೇಶನ ನೀಡಿದರು. ಆಸ್ಪತ್ರೆಯ ಸ್ಕ್ಯಾನಿಂಗ್ ವಿಭಾಗದಲ್ಲಿ ಆಗ್ತಾ ಇರುವ ವಿಳಂಬದ ಕುರಿತು ನನ್ನ ಗಮನಕ್ಕೆ ಬಂದಿದ್ದು, ಈ ಸಂಬಂಧ ಅಧಿಕಾರಿಗಳಿಗೆ ಹಾಗೂ ಸಿಬ್ಬಂದಿ ವರ್ಗದವರಿಗೆ ಕಟ್ಟುನಿಟ್ಟಾಗಿ ಸರಿಪಡಿಸುವಂತೆ ಆದೇಶಿಸಿದರು.
ಬೆಡ್ ಖಾಲಿ ಇದೆ ಅಂದರೆ
ಅವೆಲ್ಲ ಇದು ಡೈನಾಮಿಕ್ ಪ್ಲೇಸ್ ಸರ್, ಇದು ರೊಟೇಷನ್.
ಮುಂದೆ ಅವರು ಸ್ವಾಮಿ ಏನು ಪ್ರಾಬ್ಲಮ್?
ಈಗ ಆರಾಮಿದ್ದೀರಿ? ಊಟ ಎಲ್ಲ ಸಿಗ್ತಾ ಇದೆಯಾ?
ಅವಾಗ ಬಂದಿದ್ದೆ ಅವಾಗ.
MLA ಸಾಹೇಬರು ಯಾವ ನಿಮ್ದು?
ಅಲ್ಲೇ ಬಂದು ಅಡ್ಮಿಟ್ ಆಗಿದೆ. ದುಡ್ಡು ಕಟ್ಟಿದ್ದೀರಾ? ಎಷ್ಟು?
ಹಾಂ, BPL sir, ಅರ್ಧ BPL.
BPL ಅರ್ಧ.
ಹಾಂ, ಎಲ್ಲ ಅರ್ಧ.
ಎಷ್ಟು?
ಆಸ್ಪತ್ರೆಯ ಮೆಡಿಕಲ್ ಸ್ಟೋರ್ನಲ್ಲಿ ಹಲವಾರು ಔಷಧಿಗಳ ಅಲಭ್ಯತೆ ಬಗ್ಗೆ ಚರ್ಚಿಸಿ ರೋಗಿಗಳ ಅಹವಾಲುಗಳನ್ನ ಸ್ವೀಕರಿಸಿ ಆಸ್ಪತ್ರೆಯ ಔಷಧಿ ಉಗ್ರಾಣವನ್ನ ಪರಿಶೀಲನೆ ನಡೆಸಿದ್ರು. ಆಸ್ಪತ್ರೆಯಲ್ಲಿ ಇರುವಂತಹ ಸಮಸ್ಯೆಗಳ ಕುರಿತು ಅಧಿಕಾರಿಗಳೊಂದಿಗೆ ಚರ್ಚಿಸಿದ್ರು. ಆಸ್ಪತ್ರೆಯಲ್ಲಿನ ಸ್ವಚ್ಛತೆ ಕುರಿತು ಪರಿಶೀಲನೆ ನಡೆಸಿದ್ರು. ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದವರ ಆರೋಗ್ಯ ವಿಚಾರಿಸಿ ಸಾರ್ವಜನಿಕರೊಂದಿಗೆ ಮಾತುಕತೆ ನಡೆಸಿ ಅವರ ಸಮಸ್ಯೆಗಳನ್ನ ಆಲಿಸಿದ್ರು.
ನೀವು ಎಷ್ಟು ಬಂದಿದೆ ಮಗ?
ಸೋಮವಾರದಿಂದ ಗುರುವಾರ ತನಕನೂ ಎರಡು, ಅದೇ ನಾ ಹೇಳ್ದಲ್ಲ, ಈ ಮಲ್ಟಿಪಲ್ ಹೋಗುತ್ತೆ ಸರ್ ಮೆಡಿಸಿನ್ಸ್.
ಹೊರಗಡೆ ಇಲ್ಲಿಲ್ದೋ ಇರೋ
ಗೌರ್ಮೆಂಟ್ ಆಸ್ಪತ್ರೆಯಿಂದ ಸೀದಾ ಬಂದಿದ್ದೀವಿ. ದುಡ್ಡು ತಂದಿಲ್ಲ, ಏನಿಲ್ಲ. 1400 ರೂಪಾಯಿ ಕೊಡೋದು ನಾವೆಲ್ಲಿ ತಗೊಂಡು ಆಮೇಲೆ ಕೂಪನ್ ಇದ್ರೆ ಫ್ರೀ ಹಿಂಗೆ. ಈಗ 1400 ಕೊಡು ಅಂದ್ರೆ.
ಇವರನ್ನೇ ಬಡ್ಕೊಂಡು ತಿನ್ನುವಂಥ ಸರ್ಕಾರ ಕರ್ನಾಟಕ ರಾಜ್ಯದ ಕಾಂಗ್ರೆಸ್ ಸರ್ಕಾರ ಆಗಿಬಿಟ್ಟಿದೆ. ಒಂದ್ ಕಡೆ BPL ರದ್ದು ಮಾಡ್ತಾರೆ, ಇನ್ನೊಂದು ಕಡೆ BPL ಇರುವಂಥ ರೋಗಿಗಳಿಗೆ ದುಪ್ಪಟ್ಟು ಹಣವನ್ನು ಸಂಗ್ರಹ ಮಾಡಿಕೊಳ್ತಾರೆ.
ಯೋಜನೆ ಪ್ರಕಾರ ಅಟಲ್ ಬಿಹಾರಿ ಅವರ ವಾಜಪೇಯಿ ಅವರ ಹೆಸರಿನಲ್ಲಿ ಒಂದು ಯೋಜನೆ ಮಾಡಿದೆ ಕೇಂದ್ರ ಸರ್ಕಾರ. BPL holder ಯಾರಿದ್ದಾರೆ ಅವರಿಗೆ ಹಣವನ್ನು ಉಚಿತವಾಗಿ ಮಾಡಬೇಕು ಅಂತ ಹೇಳಿ ಇರುವಂಥ ಯೋಜನೆ. ಆ ಯೋಜನೆಯನ್ನು ಕೂಡ ಸರಿಯಾಗಿ ಉಪಯೋಗ ಮಾಡಿಕೊಳ್ಳದೆ ಇರುವಂಥ ನಮ್ಮ ರಾಜ್ಯದ ಸರ್ಕಾರ ಹಣ ಕಟ್ಟಿಸ್ಕೊಳ್ತಾರೆ. ಇಲ್ಲ ಅನೇಕರು ನಮ್ಮ ಅವರ ಕಷ್ಟಗಳನ್ನು ನೋವುಗಳನ್ನು ನಮ್ಮ ಹತ್ರ ಹೇಳ್ಕೊಂಡ್ರು ರೋಗಿಗಳು. BPL card ಇದೆ, 1700 ರೂಪಾಯಿ ಕಟ್ಟಿಸ್ಕೊಂಡಿದ್ದಾರೆ. BPL card ಇದೆ, 1900 ರೂಪಾಯಿ ಕಟ್ಟಿಸ್ಕೊಂಡಿದ್ದಾರೆ. ಬ್ಲಡ್ ಚೆಕಪ್ಗೆ 750 ರೂಪಾಯಿ ಕಟ್ಟಿಸ್ಕೊಂಡಿದ್ದಾರೆ. ಇದೆಲ್ಲ ನಾನು ಹೇಳಿದ್ದಲ್ಲ, ರೋಗಿಗಳೇ ಹೇಳಿದ್ದು. MRI CT ಸ್ಕ್ಯಾನಿಂಗ್ಗಳಿಗೆಲ್ಲದೂ ಕೂಡ ಹಣ ಕಟ್ಟಿಸ್ಕೊಳ್ಳುವಂಥದ್ದು. ಬಡವರ ಪರವಾದಂಥ ಸರ್ಕಾರ ಅಂತ ನಾವು ಹೇಳ್ತೇವೆ, ಬಡವರನ್ನ ಬಡ್ಕೊಂಡು ತಿನ್ನುವಂಥ ಕೆಲಸವನ್ನ ಸರ್ಕಾರ ಮಾಡುತ್ತೆ. ಮೆಡಿಸಿನ್ಸ್ ಇದೆ ಅಂತ ಹೇಳ್ತಾರೆ, ಮೆಡಿಸಿನ್ಸ್ ಎಲ್ಲ ಕಡೆನೂ ಇದೆ ಅಂತ ಹೇಳ್ತಾರೆ. ನಾನೀಗ ಮೆಡಿಸಿನ್ ಇದನ್ನ ಜಾಗಕ್ಕೆ ಹೋಗ್ಬಿಟ್ಟು ಬಂದೆ ನಾನು. ಅಲ್ಲಿರೋ ಪರಿಸ್ಥಿತಿನ ಅದನ್ನ ನೋಡ್ಬಿಟ್ರೆ ಭಯ ಆಗತ್ತೆ ನಮಗೆ. ಯಾಕೆ ಅಂತ ಹೇಳಿದ್ರೆ ಆರ್ಡರ್ ಕೊಟ್ಟು 3 ತಿಂಗಳಾದರೂ, 1 ತಿಂಗಳಾದರೂ, 2 ತಿಂಗಳಾದರೂ ಮೆಡಿಸಿನ್ಸೇ ಬರಲ್ಲ ಅನ್ನೋಂಥ ಮಾತನ್ನ ಸಂಬಂಧಪಟ್ಟದ ಅಧಿಕಾರಿಗಳು ಹೇಳ್ತಾರೆ. ಯಾರಿಗೆ ಟೆಂಡರ್ ಆಗಿದೆ, ಟೆಂಡರ್ದಾರ ಏನು ಮಾಡ್ತಾ ಇದ್ದಾನೆ, ಅದೆಲ್ಲ ಈ ಟೆಂಡರ್ ಪ್ರೊಕ್ಯೂರ್ಮೆಂಟಲ್ಲಿ ಆಗಿರುತ್ತೆ. ಆದರೆ ಬಡ ರೋಗಿಗಳಿಗೆ ಬೇಕಾಗಿರೋ ಮೆಡಿಸಿನ್ಸನ್ನ ಸರ್ಕಾರ ಕೊಡೋದ್ರಲ್ಲಿ ವಿಫಲ ಆದರೆ ಪರಿಸ್ಥಿತಿ ಎಲ್ಲಿಗೆ ಹೋಗಿ ನಿಲ್ಲತ್ತೆ ಅನ್ನೋದನ್ನ ಗಂಭೀರವಾಗಿ ಯೋಚನೆ ಮಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ವಾಂತಿ ಭೇದಿಗೆ ಹೊರಗಡೆಗೆ ಚೀಟಿ ಬರ್ಕೊಳ್ಳುವಂಥ ಒಂದು ಸಿಸ್ಟಮ್ ಈ ದೇಶದ ಯಾವುದೇ ಮಹಾನಗರ ಪಾಲಿಕೆ ಯಾವುದೇ ರೀತಿಯ ಆಸ್ಪತ್ರೆಗಳಲ್ಲಿ ಇಲ್ಲ ಅಂತ ಅಂದ್ಕೊಂಡಿದ್ದೇನೆ. ಆದರೆ shivamogga ದಲ್ಲಿ ಆ ರೀತಿಯ ಘಟನೆ ನಡೀತಾ ಇದೆ. ಮೊನ್ನೆ ಒಂದು ವಾರದ ಕೆಳಗಡೆಗೆ ನನಗೊಂದು ವಾಟ್ಸಾಪ್ ಬಂದಿತ್ತು. ಆ ವಾಟ್ಸಾಪಲ್ಲಿ ವಾಂತಿ ಭೇದಿಗೆ ಸಂಬಂಧಪಟ್ಟಂಥ ಔಷಧಿ ಬರೆದಿದ್ದಾರೆ, ನಾನು ಹೊರಗಡೆ ಹೋಗಿ ತಗೋಬೇಕು ಅಂತ ಹೇಳ್ತಾರೆ, ನನ್ನ ಹತ್ರ ಹಣ ಇಲ್ಲ ಅಂತ ಹೇಳಿ. ಇವತ್ತು ಆ ವಾಂತಿ ಭೇದಿಗೆ ಸಂಬಂಧಪಟ್ಟಂಥ ಚೀಟಿನ ತೋರಿಸಿ ಕೇಳಿದ್ರೆ ಇದೆ ಅಂತ ಒಬ್ರು ಹೇಳ್ತಾರೆ. ಸಂಬಂಧಪಟ್ಟಂಥ ಕೆಳಗಡೆ ಗೋಡನಿಗೆ ಹೋಗಿ ಕೇಳಿದ್ರೆ ಇನ್ನೊಂದು 3-4 ದಿವಸದಲ್ಲಿ ಒಂದು ವಾರದಲ್ಲಿ ಬರುತ್ತೆ ಅಂತ ಹೇಳ್ತಾರೆ. ಮೆಡಿಕಲ್ ಸ್ಟೋರಲ್ಲಿ ಅವ್ರ ಹತ್ರ ಲಭ್ಯ ಇಲ್ಲ, ಕೇಳಿದ್ರೆ ಇದೆ ಅಂತ ಹೇಳ್ತಾರೆ. ಸಂಬಂಧಪಟ್ಟ ಎಲ್ಲಿ ಗೋಡನ್ ಇದೆ ಅಲ್ಲಿಗೆ ಹೋಗಿ ಕೇಳಿದ್ರೆ ಇನ್ನು 4-5 ದಿವಸದಲ್ಲಿ ಬರುತ್ತೆ ಅಂತ. ನನಗೆ ಬಂದೆ ಒಂದು ವಾರ ಆಯಿತು ವಾಟ್ಸಪ್, ಆಮೇಲೆ ಯಾರಿಗೂ ವಾಂತಿ ಭೇದಿನ ಆಗಿಲ್ಲ, ದೇವರು ಭಗವಂತ ಚೆನ್ನಾಗಿ ಇಟ್ಟಿದ್ದಾನೆ ಅಂತ ಅನ್ಕೊಂಡಿದ್ದೇನೆ ಪೇಷಂಟ್ಗಳಿಗೆ. ಆದರೆ ಈ ರೀತಿ ಒಂದು ದುಸ್ಥಿತಿ ಈ ಆರೋಗ್ಯ ಇಲಾಖೆಯಲ್ಲಿರುವಂಥದ್ದು. ಮಾತೆತ್ತಿದ್ರೆ ರಾಜಕಾರಣಗಳ ಮಾತುಗಳನ್ನು ಆಡ್ತಾರೆ ಮಂತ್ರಿಗಳು. ರಾಜಕಾರಣದ ಮಾಡೋಕ್ಕೆ ಬೇರೆ ಜಾಗಗಳಿದೆ ನಿಮಗೆ. ರಾಜಕಾರಣ ಮಾಡುವಂಥ ವೇದಿಕೆಗಳಲ್ಲಿ ನೀವು ರಾಜಕಾರಣ ಮಾಡಿ, ಆದರೆ ಬಡವರಿಗೆ ಸರ್ವಿಸ್ ಮಾಡೋದ್ರೊಳಗಡೆ ಹಿಂದೆ ಬೀಳಬೇಡಿ. ನನ್ನ ಕಳಕಳಿ ವಿನಂತಿ ಇದೆ. ಯಾವುದೇ ಸರ್ಕಾರ ಬಂದರೂ ಕೂಡ ಅದನ್ನೇ ಮಾಡಬೇಕಾಗಿರೋದು. ರಾಜಕಾರಣಕ್ಕೆ ಬೇರೆ ವೇದಿಕೆಗಳು ನಿರ್ಮಾಣ ಮಾಡ್ಕೋಬೇಕು, ಬಡವರ ಮಧ್ಯೆ ಆಟ ಆಡುವಂಥ ಅವಶ್ಯಕತೆ ಇಲ್ಲ.
ಅವ್ರ ಜೊತೆ ಆಟ ಆಡಬೇಡಿ ನೀವು, ಅವ್ರ ಜೀವನ ಜೊತೆ ಹುಡುಗಾಟ ಮಾಡಬೇಡಿ. ಎಂತೆಂಥ ಆಪರೇಷನ್ ಥಿಯೇಟರ್ ಒಳಗಡೆ ಹೋಗ್ಬೇಕಾದ್ರೆ ಒಂದಷ್ಟು ಇಂಜೆಕ್ಷನ್ಸ್ ಕೊಡ್ತಾರೆ, BP variation ಆಗತ್ತೆ ಅನ್ನೋ ಕಾರಣಕ್ಕೋಸ್ಕರ. ಅದು ಸ್ಟಾಕ್ ಇಲ್ದಿರೋ ಸ್ಥಿತಿ ನಿರ್ಮಾಣ ಆಗೋಗ್ಬಿಟ್ಟಿದೆ. ಅದು ಬರೋದು 2 ತಿಂಗಳಾದರೂ ಬರಲ್ಲ, ಆದೇಶ ಮಾಡಿ ಕಳಿಸಿದ್ರು ಬರಲ್ಲ, ದೊಡ್ಡವ್ರ ಗಮನಕ್ಕೆ ತರ್ತಾರೆ. ಆದರೆ ವರ್ಷಕ್ಕೆ ಬೇಕಾಗಿರುವಂಥ ಒಂದು ಔಷಧಿಗಳನ್ನು ಟೆಂಡರ್ ಪ್ರಕ್ರಿಯೆಯಲ್ಲಿ ತಾವು ತಗೊಳ್ತೀರಿ, ಆದರೆ 2 ತಿಂಗಳು 3 ತಿಂಗಳಾದರೂ ಕಳಿಸ್ಕೊಡಲ್ಲ ಅಂತ ಆದರೆ ರೋಗಿಗಳ ಕತೆ ಏನಾಗಬೇಕು? ಇದ್ರ ಬಗ್ಗೆ ಆಲೋಚನೆ ಮಾಡಿ, ರಾಜಕಾರಣ ಆಮೇಲೆ ಮಾಡಿ. ಮಾನ್ಯ ಮಂತ್ರಿಗಳೇ, ನೀವು shivamogga ಕ್ಕೆ ಬರ್ತಾ ಇದ್ದೀರಿ ಅಂತ ಕೇಳಿದೆ ನಾನು, ತುಂಬ ಸಂತೋಷ. shivamogga ಕ್ಕೆ ಬರಬೇಕು ಅನ್ನೋಂಥ ಒಂದು ಮನಸ್ಸಾದರೂ ಬಂದಿದೆಯಲ್ಲ ನಿಮಗೆ. ಇಲ್ಲಿರುವಂಥ ಅವ್ಯವಸ್ಥೆಯ ಆಗರವನ್ನು ತಾವು ಕಣ್ಣಾರೆ ನೋಡಿ ತಕ್ಷಣದಲ್ಲಿ ಸರಿಪಡಿಸಬೇಕು ಅಂತೇಳಿ ನಾನು ವಿನಂತಿ ಮಾಡ್ತೇನೆ, ಆಗ್ರಹನೂ ಮಾಡೋದಿಲ್ಲ ನಾನು, ಕಳಕಳಿ ವಿನಂತಿ ನಂದಿದೆ. ಇವತ್ತು ನೋಡಿದಂಥ ದುಸ್ಥಿತಿ ಇನ್ಯಾವುದೇ ಆಸ್ಪತ್ರೆಗಳಲ್ಲಿ ಇರ್ಕೂಡ್ದು, ಹಾಗೆ ನಾವು ಕಾರ್ಯವನ್ನು ಮಾಡಬೇಕು. ಆಮೇಲೆ ರಾಜಕಾರಣದ ಮಾತುಗಳನ್ನು ನೀವು ಆಮೇಲೆ ಏನು ಬೇಕಾದ್ರೂ ಆಡಿ. ನೀವು ಔಷಧಿ ಲಭ್ಯ ಇಲ್ಲ, ಸಿಕ್ಕಾಪಟ್ಟೆ ಹಣ BPL ಕಾರ್ಡ್ದಾರರ ಹತ್ರ ಕಟ್ಟಿಸ್ಕೊಂಡಿದ್ದಾರೆ, ಜನ ಗೋಳೋ ಅಂತಿದ್ದಾರೆ. ಇದು ಜನ ಇವತ್ತು ಆಸ್ಪತ್ರೆಗೆ ಬಂದಾಗ ನಮ್ಮಗಳ ಹತ್ರ ಹೇಳಿದಿರುವಂಥ ಒಂದು ದುಸ್ಥಿತಿ. ಸತ್ಯ ಸಂಗತಿಯನ್ನು ತಮ್ಮ ಗಮನಕ್ಕೆ ಹೇಳ್ತಾ ಇದ್ದೇನೆ. ಇದರೊಳಗಡೆ ರಾಜಕಾರಣ ಮಾಡುವಂಥ ಅವಶ್ಯಕತೆ ನಂಗೇನಿಲ್ಲ, ಭಾರತೀಯ ಜನತಾ ಪಾರ್ಟಿಗೂ ಏನಿಲ್ಲ ಈ ವಿಷಯಗಳಲ್ಲಿ ರಾಜಕಾರಣ ಮಾಡುವಂಥದ್ದು. ಹಾಗಾಗಿ ತಕ್ಷಣದಿಂದ ಎಲ್ಲ ಸಮಸ್ಯೆಗಳನ್ನ ಪರಿಹರಿಸಬೇಕು. 8 ತಿಂಗಳಾಯಿತು, ಬಡವರಿಗೆ ಜಾಸ್ತಿ ಮಾಡಿ ನೀವು shivamogga ದಲ್ಲಿ. ಯಾರಿಗೆ ಕೇಳಿ ಮಾಡಿದೆ ಅಂತ ಕೇಳಬೇಕಲ್ಲ ನಾವು. ತಮ್ಮ ಗಮನಕ್ಕೆ ಬಂದಾಗಿದೆಯೋ ಇಲ್ಲ ಗೊತ್ತಿಲ್ಲ ನನಗೆ, ಬಹಳ ಗಂಭೀರವಾಗಿ ಇದನ್ನು ತಗೊಳ್ತಾ ಇದ್ದೇನೆ ನಾನು. ಹಾಗಾಗಿ ಬರುವಂಥ ಮುಂದಿನ ದಿನಗಳಲ್ಲಿ ಈ ಕ್ಷಣದಿಂದ ತಕ್ಷಣದಿಂದ ಬೇಕಾಗಿರುವಂಥ ಎಲ್ಲ ಸೌಲಭ್ಯಗಳನ್ನು ಸರ್ಕಾರಿ ಪರಿಹರಿಸಬೇಕು. 8 ತಿಂಗಳಾಯಿತು, ಬಡವರಿಗೆ ಜಾಸ್ತಿ ಮಾಡಿ ನೀವು shivamogga ದಲ್ಲಿ. ಯಾರಿಗೆ ಕೇಳಿ ಮಾಡಿದೆ ಅಂತ ಕೇಳಬೇಕಲ್ಲ ನಾವು. ತಮ್ಮ ಗಮನಕ್ಕೆ ಬಂದಾಗಿದೆಯೋ ಇಲ್ಲ ಗೊತ್ತಿಲ್ಲ ನನಗೆ, ಬಹಳ ಗಂಭೀರವಾಗಿ ಇದನ್ನು ತಗೊಳ್ತಾ.